ಬಕೆಟ್ನ ಸ್ನಾನ ಮಾಡಕ್ಕೆ ಬಳಸಿ, ಬೇರೆದಕ್ಕೆ ಬಳಸಬೇಡಿ. ತನ್ನ ಸ್ವಂತ ಹಣಕಾಸಿನಿಂದ ಆ ಒಂದು ರಸ್ತೆಯ ಕಾಮಗಾರಿಯನ್ನ ಮಾಡಿಸ್ಕೊಂಡಿದ್ದೀರಿ ಅಂತ ಅವತ್ತು ಹೇಳಿದ್ದಾರೆ. ಇವತ್ತು ಆ ಸುದ್ದಿಗೆ ವಿರುದ್ಧವಾಗಿ ಒಂದು ಹೇಳಿಕೆಯನ್ನ ಪಡೆಯೋಕೆ ಹೋದಂತ ಸಂದರ್ಭದಲ್ಲಿ ಮತ್ತೆ ಅದೇ ಮಾತನ್ನ ಆ ವ್ಯಕ್ತಿಗಳು ಹೇಳಿದ್ದಾರೆ. ಶಾಸಕರು ಏನೇ ವರ್ಕ್ಶಾಪ್ ಮಾಡಿದ್ರು ಆ ಒಂದು ಲೇಔಟ್ನ ಜನಗಳಿಗೆ ಕರೆಸಿ ಆ ಏನೇ ವರ್ಕ್ಶಾಪ್ ಮಾಡಿ ಅವ್ರ ಮೈಂಡ್ ಅನ್ನ ಏನೇ ಟ್ಯೂನ್ ಮಾಡಿದ್ರು ಸತ್ಯ ಇವತ್ತು ಅದೇ. ನಾಲ್ಕು ಲಕ್ಷ ಹಣವನ್ನ ಅಲ್ಲಿನ ಲೇಔಟ್ನ ವಾಸಿಗಳು ಹೂಡಿಕೆಯನ್ನ ಮಾಡಿ ಆ ರಸ್ತೆಯ ಒಂದು ಕಾಂಕ್ರೀಟ್ ರಸ್ತೆ ಕಾಮಗಾರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಇವತ್ತು ಸತ್ಯ. ಇನ್ನು ನೂರು ವರ್ಷ ಆದ್ರೂ ಸತ್ಯ ಅದೇ. ನಾನು ಸ್ಕ್ರಿಪ್ಟ್ ಮಾಡಿಕೊಂಡು ವಿಜುವಲ್ಸ್ ನ ತಗೊಂಬಂದು ಓಬಿ ವಾಯ್ಸ್ ನಲ್ಲಿ ಬ್ಯಾಕ್ ಗ್ರೌಂಡ್ ಇಂದ ಸಂಭಾಷಣೆಯಲ್ಲಿ ನಾನು ಸುದ್ದಿ ಬಿತ್ತಾರ ಮಾಡಿಲ್ಲ. ಸ್ಪಾಟ್ ಅಲ್ಲಿ ನಿಂತ್ಕೊಂಡು ಮಾತಾಡಿ ಅಲ್ಲಿರೋ ಸಮಸ್ಯೆಗಳನ್ನ ಎತ್ತಿ ಹಿಡಿದಿದ್ದೀನಿ. ಯಥಾ ರಾಜ ತಥಾ ಪ್ರಜಾ. ನಮಸ್ಕಾರ ಸ್ನೇಹಿತರೆ, ಕೆಲವು ದಿನಗಳ ಹಿಂದಷ್ಟೇ ಒಂದು ರಸ್ತೆ ಕಾಮಗಾರಿಯ ವಿಚಾರವಾಗಿ ಒಂದು ಸುದ್ದಿಯನ್ನ ಬಿತ್ತಾರ ಮಾಡಿದ್ದೆ. ಆ ಸುದ್ದಿ ಬಿತ್ತಾರಕ್ಕೂ ಮುನ್ನ ಪ್ರಾರಂಭದಲ್ಲೇ ಹೇಳಿದ್ದೆ, ನೆಲಮಂಗಲದ ರಾಜಕಾರಣ ಯಾವ ಮಟ್ಟದಲ್ಲಿ ನಡೀತಾ ಇದೆ, ಇದಕ್ಕೆ ತಾಜಾ ಉದಾಹರಣೆ ಈ ಒಂದು ಸುದ್ದಿ ಆಗುತ್ತೆ ನೋಡಿ ಅಂತ ಹೇಳಿ. ಆ ಒಂದು ಸುದ್ದಿಯ ಬಿತ್ತಾರ ಬಹುದೊಡ್ಡ ಮಟ್ಟದ ಚರ್ಚೆ ಆಗಿ ಇವತ್ತು ತಾಲೂಕಿನಾದ್ಯಂತ ತಾಂಡವವಾಡ್ತಾ ಇದೆ. ಕಾರಣ ಅದರ ಶೀರ್ಷಿಕೆ ನೆಲಮಂಗಲ ಶಾಸಕರಿಗೆ ಬಹುದೊಡ್ಡ ಮುಖಭಂಗ ಅನ್ನುವಂತಹ ಶೀರ್ಷಿಕೆಯನ್ನ ನಾನು ಕೊಟ್ಟಿದ್ದೆ. ಕಾರಣ, ಈ ಹಿಂದೆ ಇದ್ದಂತಹ ಜೆ ಡಿ ಎಸ್ ನ ಶಾಸಕರು ಏನು ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿ ಅವರಿದ್ರು, ಆ ಸಂದರ್ಭದಿಂದಲೂ ಮನವಿಯನ್ನ ಮಾಡ್ತಾನೆ ಬಂದಿದ್ದಾರೆ ಅಲ್ಲಿನ ನಿವಾಸಿಗಳು. ಓಡಾಡೋಕ್ಕೆ ರಸ್ತೆ ಸರಿ ಇಲ್ಲ, ವಯೋವೃದ್ಧರಿದ್ದಾರೆ ಇಲ್ಲಿ, ಶಾಲೆ ಮಕ್ಕಳಿಗೆ ಮಳೆ ಬಂದಂತ ಸಂದರ್ಭದಲ್ಲಿ ಸಂಚಾರ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ, ರಸ್ತೆ ಸರಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಮನವಿಗಳನ್ನ ನಾವು ಸಲ್ಲಿಸಿದ್ರು ಸಹ ಯಾರೂ ಸಹ ನಮಗೆ ಸ್ಪಂದಿಸಲಿಲ್ಲ. ಕಡೆಯದಾಗಿ ಈಗಿರುವಂತಹ ಶಾಸಕರು ಈ ಒಂದು ಮನವಿಯನ್ನ ಸ್ವೀಕರಿಸ್ತಾರೆ ಅನ್ನುವಂತಹ ವಿಚಾರವಾಗಿ ಅವರೂ ಸಹ ಮನವಿ ಮಾಡಿದ್ವಿ, ಆದ್ರೆ ಯಾವುದೂ ಪ್ರಯೋಜನ ಆಗ್ಲಿಲ್ಲ. ನಗರಸಭೆ ಅಧಿಕಾರಿಗಳನ್ನ ಭೇಟಿ ಮಾಡಿದ್ವಿ, ಯಾವುದೂ ಪ್ರಯೋಜನ ಆಗ್ಲಿಲ್ಲ. ಸೊ ಹಾಗಾಗಿ ಬೇಸತ್ತು ಇವತ್ತು ನಾವು ಸ್ವತಃ ನಮ್ಮ ಕೈಯಿಂದ ನಾಲ್ಕು ಲಕ್ಷ ಹಣವನ್ನ ಸಂಗ್ರಹ ಮಾಡಿ, ಅಲ್ಲೇನು ಆ ಒಂದು ಬಡಾವಣೆಯ ನಿವಾಸಿಗಳಿದ್ದಾರೆ ಅವರು ಅಷ್ಟು ಜನ ಸಂಗ್ರಹ ಮಾಡಿ ಕೂಡಿಟ್ಟ ಹಣವನ್ನ ನಾಲ್ಕು ಲಕ್ಷ ವೆಚ್ಚದಲ್ಲಿ ಒಂದು ಕಾಂಕ್ರೀಟ್ ರಸ್ತೆಗೆ ಗುದ್ದಲಿ ಪೂಜೆಯನ್ನ ಮಾಡ್ತಾರೆ. ಆ ಒಂದು ರಸ್ತೆ ಪೂಜೆಯ ಸಂದರ್ಭದಲ್ಲಿ ಸ್ಥಳೀಯ ಒಬ್ರು ನಿವಾಸಿ ನನಗೆ ಕರೆ ಮಾಡಿ ಒಂದು ಸುದ್ದಿ ಮಾಡಿಕೊಡಿ ಅಂತ ಕರೀರ್ತಾರೆ. ನಾನು ಆ ಸಮಯಕ್ಕೆ ಹೋಗಿರ್ತೀನಿ, ಬೆಳಗಿನ ಜಾವ ಎಂಟು ಅಥವಾ ಎಂಟೂವರೆ. ಆ ಸಂದರ್ಭದಲ್ಲಿ ಸುದ್ದಿಯನ್ನ ತಾವೀಗಾಗಲೇ ನೋಡಿದ್ದೀರಾ.
ಇವತ್ತು ಕೆಲವು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಅವ್ರ ಹತ್ರ ಮತ್ತೆ ಸ್ಟೇಟ್ಮೆಂಟ್ ಅನ್ನ ತಗೊಂಡಿದ್ದಾರೆ. ಏನು ಈ ಹಿಂದೆ ಎದೆಗಾರಿಕೆ ಸುದ್ದಿವಾಹಿನಿ ಸುದ್ದಿ ಬಿತ್ತಾರ ಮಾಡಿತ್ತು, ಆ ಸುದ್ದಿಯನ್ನ ತಿರುಚಲಾಗಿದೆ, ಹೇಳಿಕೆ ಕೊಟ್ಟಂತವರಿಗೆ ನಾನು ಹೇಳಿಕೊಟ್ಟು ಮಾಡಿಸಿದ್ದೀನಿ ಅನ್ನುವಂತಹ ಒಂದು ಹೇಳಿಕೆಗಳನ್ನ ಮುಂದಿಟ್ಟು ಸುದ್ದಿ ಬಿತ್ತಾರವನ್ನ ಮಾಡಿದ್ದಾರೆ. ಸಮಾಜದ ಮುಂದೆ ಒಂದು ಬಹಿರಂಗ ಪಡಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ಆ ಸುದ್ದಿಯಲ್ಲಿ ಮಾತಾಡಿರೋದು ಒಬ್ರನ್ನೊಬ್ರನ್ನ ಮಾತಾಡಿಸ್ತಾ ಚಿಟ್ಚಾಟ್ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ, ಒಂದು ಚಿಟ್ಚಾಟ್ ಅನ್ನ ಮಾಡೋದ್ರ ಮುಖಾಂತರ ಅಲ್ಲಿ ಸ್ಥಳದಲ್ಲೇ ನಿಂತು ಮಾತಾಡಿರುವಂಥದ್ದು. ಇಲ್ಲಿ ತಿರ್ಚೋದಕ್ಕೆ ಅವಕಾಶನೇ ಇಲ್ವಲ್ಲ. ನಾನೇನಾದ್ರೂ ಅಲ್ಲಿಗೆ ಹೋಗಿ ಚಿತ್ರೀಕರಣವನ್ನ ಮಾಡಿಕೊಂಡು ಬಂದು ಆ ಒಂದು ಚಿತ್ರೀಕರಣಕ್ಕೆ ಆ ಒಬಿ ವಾಯ್ಸ್ನಲ್ಲಿ ಒಂದು ಸ್ಕ್ರಿಪ್ಟೆಡ್ ಅನ್ನ ಮಾಡಿಕೊಂಡು ಅದನ್ನ ನಾನು ಆ ಸಂಭಾಷಣೆ ಮೂಲಕ ಸಮಾಜಕ್ಕೆ ತಿಳಿಸಿದ್ರೆ ಇರಬಹುದು, ತಿರ್ಚಿರ್ಬಹುದು ಅನ್ನೋದಕ್ಕೆ ಎಲ್ಲೋ ಒಂದ್ ಕಡೆ ಸಂಶಯ ಬರುತ್ತೆ. ಅದೇ ಸ್ಥಳದಲ್ಲೇ ಅಲ್ಲಿನ ನಿವಾಸಿಗಳ ಮಧ್ಯದಲ್ಲೇ ನಿಂತು ಅಲ್ಲಿನ ಸಮಸ್ಯೆಗಳನ್ನ ಎತ್ತಿ ಹಿಡಿದು ಏನು ಅಲ್ಲಿನ ನಿವಾಸಿಗಳಿಗೆ ಆಗಿರುವಂತಹ ಅನ್ಯಾಯವನ್ನ ಎತ್ತಿ ಹಿಡಿದು ಸ್ವತಃ ಅಲ್ಲಾಗಿರುವಂತಹ ಸಮಸ್ಯೆಗಳನ್ನ ಅಲ್ಲಿನ ನಿವಾಸಿಗಳೇ ಮಾತಾಡುದು. ಇವತ್ತು ಒಂದು ಕೆಲವು ಮಾಧ್ಯಮಗಳಲ್ಲಿ ಏನು ಮಾತಾಡಿದರೆ ಆ ವ್ಯಕ್ತಿಗಳೇ ಅವತ್ತು ಸಹ ಮಾತಾಡ್ದಂಥವ್ರು, ಹೇಳ್ಕೊಟ್ಟು ಮಾಡಿಸಿದ್ದಾರೆ, ತಿರ್ಚಿದ್ದಾರೆ ಅನ್ನುವಂತಹ ವಿಚಾರವನ್ನ ಇವತ್ತು ಅದೇ ಹೇಳಿಕೆ ಕೊಟ್ಟಂತಹ ವ್ಯಕ್ತಿಗಳ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಯಾಕೆ ಹೇಳಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ನಮ್ಮ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಅವರು ಎಲ್ಲೂ ಸಹ ನನ್ನ ಆ ಸಂಸ್ಥೆಯ ಹೆಸರನ್ನ ಉಲ್ಲೇಖ ಮಾಡಿಲ್ಲ, ಆಮೇಲೆ ಎಲ್ಲೂ ಸಹ ನನ್ನ ಹೆಸರನ್ನ ಉಲ್ಲೇಖ ಮಾಡಿಲ್ಲ. ಆದ್ರೂ ಸಹ ನಾನು ಮಾ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ಒಂದು ಸುದ್ದಿಯ ಒಂದು ಎಫೆಕ್ಟು ನಮ್ಮ ಸಂಸ್ಥೆಯಿಂದಲೇ ಆಗಿರುವಂಥದ್ದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಅದು ಸಾರ್ವಜನಿಕರಿಗೆ ಮುಟ್ಟಿದೆ. ಸೊ ಹಾಗಾಗಿ ಅದನ್ನ ವೈಯಕ್ತಿಕಕ್ಕೆ ತಗೋತಾ ಇದ್ದೀನಿ ನಾನು, ನನಗೆ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಅನ್ಕೋತಾ ಇದ್ದೀನಿ. ಯಾವುದೂ ಸಹ ಹೇಳಿಕೆಗಳು ಹೇಳಿಕೊಟ್ಟು ಮಾಡಿಸಿದಂತಲ್ಲ. ಹೇಳಿಕೊಟ್ಟು ಮಾಡಿಸಿದಂತಹ ಹೇಳಿಕೆಗಳು ಯಾವುದು ಅನ್ನೋದನ್ನ ತಾವೀಗ ಬರ್ತಾ ಇರುವಂತಹ ವಿಡಿಯೋಗಳಲ್ಲಿ ನೋಡಿ. ಟಿ ಆರ್ ಪಿಗೋಸ್ಕರ ಮಾಡಿಸಿದ್ದು ಅಂತ ಹೇಳ್ತಾ ಇದ್ದಾರೆ. ಆತನಿಗೆ ಹೇಳಿಕೆ ಕೊಡುವಂತಹ ವ್ಯಕ್ತಿಗೆ ಟಿ ಆರ್ ಪಿ ಅನ್ನೋದೇ ಗೊತ್ತಿಲ್ಲ. ಮಾಧ್ಯಮ ಮಿತ್ರರು ಟಿ ಆರ್ ಪಿಗೋಸ್ಕರ ಅಂತ ಹೇಳ್ಕೊಡ್ತಾ ಇದ್ದಾರೆ. ಒಂದು ಸ್ಪಷ್ಟಪಡಿಸ್ತೇನೆ, ಟಿ ಆರ್ ಪಿಗೋಸ್ಕರ ಸಂಸ್ಥೆಯನ್ನ ನಡೆಸ್ತಾ ಇಲ್ಲ. ಯೂಟ್ಯೂಬ್ ಆಗ್ಲಿ ಅಥವಾ ಫೇಸ್ಬುಕ್ ಆಗ್ಲಿ, ಇದರಿಂದ ನನಗೆ ಮಾಸಿಕ ಆದಾಯ ಇಲ್ಲ. ನಾನು ಹೊರಗಡೆ ಹೋಗುವಂತಹ ಕಮರ್ಷಿಯಲ್ ಸುದ್ದಿಗಳಿಂದ ಬರುವಂತಹ ಹಣದಿಂದ ಜೀವನ ಪ್ಲಸ್ ಸಂಸ್ಥೆಯನ್ನ ಸಾಗಿಸ್ತಾ ಪ್ರಾಮಾಣಿಕವಾದಂತಹ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದೀನಿ. ಆಡಳಿತ ಶಾಹಿಗಳ ನ್ಯೂನ್ಯತೆಗಳನ್ನ ಎತ್ತಿಡಿತಾ ಇದ್ದೀನಿ. ಸಮಾಜದಲ್ಲಿ ಆಗುವಂತಹ ಅಷ್ಟು ಸಮಸ್ಯೆಗಳನ್ನ ಸಮಾಜದ ಮುಂದೆ ತಂದು ಸರಿ ತಪ್ಪಿನ ನಿರ್ಧಾರ ನೀವು ಮಾಡಿ ಅಂತ ಸಾಮಾಜಿಕ ಜಾಲತಾಣಗಳ ಮೂಲಕ ಸಮಾಜದ ಮುಂದೆ ನಾನು ಕೊಡ್ತಾ ಇದ್ದೀನಿ.
ಸೊ ಇನ್ನು ವಿಚಾರ, ಸೊ ಇನ್ನ ಆ ವಿಚಾರಕ್ಕೆ ಬರೋದಾದ್ರೆ ಏನು, ನಮ್ಮ ಸ್ನೇಹಿತರು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಮತ್ತೆ ನಾವು ಮಾಡಿದಂತಹ ಸುದ್ದಿಯ ಆಧಾರದ ಮೇಲೆ ಅದೇ ವ್ಯಕ್ತಿಗಳ ಹತ್ರ ಹೇಳಿಕೆಯನ್ನ ಪಡೆದಿದ್ದಾರೆ. ಅವರಲ್ಲಿ ಒಂದು ಕ್ಲಾರಿಟಿಯನ್ನ ಕೊಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ನಾವೇ ಹಣ ಹಾಕಿ ನಾವೇ ರಸ್ತೆ ಮಾಡ್ಕೊಂಡಿರೋದು ಸತ್ಯ ಅಂತ ಅವ್ರು ಅದರಲ್ಲೂ ಹೇಳಿದ್ದಾರೆ, ನನ್ನ ಒಂದು ಸುದ್ದಿನಲ್ಲೂ ಅವ್ರು ಅದನ್ನೇ ಹೇಳಿರುವಂಥದ್ದು. ಸೊ ಸಾರ್ವಜನಿಕರು ತಮ್ಮ ಹಣದಿಂದ ರಸ್ತೆಯನ್ನ ಮಾಡ್ಕೋಬೇಕು ಅನ್ನೋದಾದ್ರೆ ಜನಪ್ರತಿನಿಧಿಗಳು ಯಾಕೆ ಬೇಕು ಅಂತ ನಾನು ಅವತ್ತು ಕೇಳಿದೆ, ಇವತ್ತು ಕೇಳ್ತಾ ಇದ್ದೀನಿ. ಇದರಲ್ಲಿ ತಿರ್ಚೋ ವಿಚಾರ ಎಲ್ಲಿ ಬಂತು? ನಾನು ಸುದ್ದಿ ಬಿತ್ತಾರ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ಅದೇ ಜನ, ಅದೇ ಸಾರ್ವಜನಿಕರು, ಅದೇ ಒಂದು ಲೇಔಟ್ನ ಜನರು ಹೇಳಿದಂತಹ ಮಾತುಗಳು ಇವತ್ತು ಆ ಅದೇ ಮಾಧ್ಯಮದಲ್ಲಿ, ಅಂದ್ರೆ ಅಲ್ಲಿ ಹೋದಂತಹ ಮಾಧ್ಯಮ ಮಿತ್ರರ ಆ ಒಂದು ಸ್ಟೇಟ್ಮೆಂಟ್ ನಲ್ಲಿ ಹೇಳ್ತಾ ಇದ್ದಾರೆ. ಸಾಕಷ್ಟು ಸಮಸ್ಯೆಗಳಿದ್ವು, ಮೋರಿ ರಸ್ತೆ ಇತ್ತು, ಅದಿತ್ತು, ಇದಿತ್ತು, ಆ ಆಮೇಲೆ ಆ ರಸ್ತೆಗೆ ನಾವೇ ಎಲ್ಲ ಸ್ವಲ್ಪ ಹಣವನ್ನ ಹೂಡಿಕೆ ಮಾಡ್ಕೊಂಡು ನಾವೇ ನಮ್ಮ ಕೈಯಿಂದ ಹಾಕ್ಬಿಟ್ಟು ರಸ್ತೆ ಮಾಡಿಸ್ಕೊಂಡಿದೀವಿ ಅಂತ ಅಂದ್ಬಿಟ್ಟು. ಇದಕ್ಕಿನ್ನ ಬಹುದೊಡ್ಡ ಇನ್ನೊಂದು ದುರಂತ ಬೇಕಾ ನೆಲಮಂಗಲ ತಾಲೂಕಲ್ಲಿ? ಮತ ನೀಡುವಂತಹ ಒಬ್ಬ ಮತದಾರ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿ ಜನಗಳ ಸೇವೆ ಮಾಡುವಂತ ಅಂದ್ಬಿಟ್ಟು ಅಧಿಕಾರವನ್ನ ಕೊಟ್ಟಂತಹ ವ್ಯಕ್ತಿಗಳಿಗೆ ಅದೇ ವ್ಯಕ್ತಿಗಳಿಂದ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ, ರಸ್ತೆಗಳು ಇಲ್ಲ, ಮೋರಿಗಳಿಲ್ಲ ಅಂತ ಹೇಳ್ಬಿಟ್ಟು ಮತ ನೀಡಿದ ತಪ್ಪಿಗೆ ಅದೇ ಮತದಾರರು ಕೈಯಿಂದ ಹಣವನ್ನ ಹಾಕಿ ರಸ್ತೆ ಮಾಡಿಸ್ಕೋಬೇಕು ಅಂತಾರೆ. ಇದೆಂಥ ದುರಂತ! ಇದಕ್ಕಿಂತ ದೊಡ್ಡ ನಾಚಿಕೆಗೇಡಿನ ಒಂದು ಸಂಗತಿ ಇದೆಯಾ? ಯೋಚನೆ ಮಾಡಬೇಕು ವೀಕ್ಷಕರೇ. ಟಿ ಆರ್ ಪಿಗೋಸ್ಕರ ಸುದ್ದಿ ಮಾಡೋದಕ್ಕೆ ನಮ್ಮ ಸಂಸ್ಥೆ ಬಂದಿಲ್ಲ. ತಿರುಚಿ ಸುದ್ದಿಗಳನ್ನ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ಆಡಳಿತಶಾಹಿಗಳು, ಆಡಳಿತ ಪಕ್ಷಗಳು ಮಾಡುವಂತಹ ಕೆಲಸದಲ್ಲಿ ನ್ಯೂನ್ಯತೆಗಳನ್ನ ಹುಡುಕಿ ಸಮಾಜದ ಮುಂದೆ ತಂದು ಆ ತಪ್ಪುಗಳನ್ನ ತಿದ್ದುಕೊಳ್ಳುವಂತಹ ಒಂದು ವ್ಯಕ್ತಿತ್ವವನ್ನ ರಾಜಕೀಯ ವ್ಯಕ್ತಿಗಳು ಅಥವಾ ಶಾಸಕರು ಮಾಡ್ಕೊಳ್ಳಿ ಅನ್ನುವಂತಹ ಒಂದು ಉದ್ದೇಶದಿಂದ ಅವರ ನ್ಯೂನ್ಯತೆಗಳನ್ನ ಎತ್ತಿ ಹಿಡಿತಾ ಇದ್ದೀವಿ. ತಿರ್ಚುವಂತ ಅವಶ್ಯಕತೆ ಆಗಲಿ, ಹೇಳ್ಕೊಟ್ಟು ಮಾಡಿಸುವಂತ ಅವಶ್ಯಕತೆಗಳಾಗ್ಲಿ ಯಾವುದೂ ಇಲ್ಲ. ತಾವು ಮತ್ತೆ ಒಂದ್ಸತಿ ರಿಪೀಟ್ ಮಾಡಿ ನೋಡಿ. ಆ ಸುದ್ದಿ ಇವಾಗ್ಲೂ ಸಹ ಪೇಜ್ನಲ್ಲಿದೆ, ಯೂಟ್ಯೂಬ್ನ ಒಂದು ಚಾನೆಲ್ನಲ್ಲೂ ಇದೆ. ಸ್ಥಳದಲ್ಲೇ ಚಿಟ್ ಚಾಟ್ ಮಾಡಿರುವಂಥದ್ದು, ಸ್ಥಳದಲ್ಲೇ ಆ ವ್ಯಕ್ತಿಗಳ ಬಳಿ ಮಾತಾಡ್ಸಿರುವಂಥದ್ದು, ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಅವರ ಉತ್ತರಗಳಿಗೆ ನಾನು ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ, ಆಗಿರುವಂತಹ ಸಮಸ್ಯೆಗೆ ಒಂದು ಕ್ಲಾರಿಟಿಯನ್ನ ಕೊಡ್ತಾ ಇದ್ದೇನೆ. ಇನ್ನು ಅದನ್ನು ಹೊರತುಪಡಿಸಿ ಇಬ್ರು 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 ಮಹಿಳೆಯರು ಮಾತಾಡಿದ್ದಾರೆ. ಅದರಲ್ಲಿ ಒಬ್ರು ಮಹಿಳೆಯರಿಗೆ ಕನ್ನಡ ಬರದೇ ಇರೋ ಕಾರಣ ಅವರು ಆಂಗ್ಲ ಭಾಷೆಯಲ್ಲಿ ಮಾತಾಡಿದ್ದಾರೆ. ಮತ್ತೊಬ್ರು ಸ್ಥಳೀಯ ಮಹಿಳೆ ಕನ್ನಡದಲ್ಲೇ ಮಾತಾಡಿದ್ದಾರೆ. ಫೋನ್ನಲ್ಲಿ ಆವಾಜ್ ಹಾಕ್ತಾರೆ ಅಂತ ಹೇಳಿದ್ದಾರೆ.
ಇದಿಷ್ಟು ಒಂದು ಚಿತ್ರಣ. ಬಹಳ ಪ್ರಮುಖವಾದ ಒಂದು ಚಿತ್ರಣ ಏನು ಅಂತ ಹೇಳಿದ್ರೆ, ನಿಜಕ್ಕೂ ನನಗೆ ಒಂದು ಕಡೆ ಆ, ನಗು ಬರ್ತಾ ಇದೆ, ಒಂದು ಕಡೆ ಬೇಸರ ಆಗ್ತಿದೆ. ನಗು ಏನಕ್ಕೆ ಅಂತ ಹೇಳಿದ್ರೆ, ಅವತ್ತು ಮಾತಾಡಿದಂತ ಜನ ಇಷ್ಟು ಬೇಗ ಎರಡು ದಿವಸಕ್ಕೆ ಹಿಂಗ್ ಉಲ್ಟಾ ಹೊಡೆದ್ಬಿಟ್ರಲ್ಲ ಅನ್ನೋದು ತಮಾಷೆ. ಬೇಜಾರು ಏನಕ್ಕೆ ಅಂತ ಹೇಳಿದ್ರೆ, ಇಲ್ಲಿನ ರಾಜಕಾರಣ ಯಾವ ಮಟ್ಟಕ್ಕೆ ಇವತ್ತು ಸಮಾಜದಲ್ಲಿ ಬೀರ್ತಾ ಇದ್ದಾರೆ ಅಂತ ತಾವು ಈ ಒಂದು ಸುದ್ದಿಯಿಂದ ತಿಳ್ಕೋಬೇಕು. ತಿಳುವಳಿಕೆ ಇರುವಂತಹ ಪ್ರಜ್ಞಾವಂತರು ಬಹಳ ಪ್ರಮುಖವಾಗಿ ಹೇಳಿಕೆ ಕೊಡೋ ಸಂದರ್ಭದಲ್ಲಿ ಆನಂದ್ ಅನ್ನುವಂತಹ ವ್ಯಕ್ತಿ ಏನು ಇವತ್ತು ಉಲ್ಟಾ ಹೊಡೆದಿದ್ದಾರೆ, ಆ ವ್ಯಕ್ತಿ ನನಗೆ ಪ್ರಶ್ನೆ ಮಾಡ್ತಾರೆ, ಮಾಧ್ಯಮದವರು ನೀವು ಜನಪ್ರತಿನಿಧಿಗಳು ಅಲ್ಲೆಲ್ಲೋ ಮಾಡುವಂತ ಕೆಲಸನ ದೊಡ್ಡದಾಗಿ ಬಿಂಬಿಸಿ ಏನೋ ಮಹಾನ್ ಸಾಧನೆ ಮಾಡಿರೋ ತರ ತೋರಿಸ್ತೀರಾ ಅಂತ ನನಗೆ ಪ್ರಶ್ನೆ ಮಾಡ್ತಾರೆ. ನಾನು ಅದಕ್ಕೆ ಆ ಉತ್ತರನೂ ಅಲ್ಲೇ ಕೊಟ್ಟಿರ್ತೀನಿ. ಆ ವ್ಯಕ್ತಿ ಇವತ್ತು ಉಲ್ಟಾ ಹೊಡಿತಾ ಇದ್ದಾರೆ. ಇವ್ರನ್ನೆಲ್ಲ ಶಾಸಕರು ಕರೆಸ್ಕೊಂಡು ಯಾವ ರೀತಿ ವರ್ಕ್ಶಾಪ್ ಮಾಡಿದ್ದಾರೆ ಅಂತ ಪರಿಗಣಿಸ್ಬೇಕು. ವರ್ಕ್ಶಾಪ್ ತುಂಬಾ ಚೆನ್ನಾಗಿ ನಡೆದಿದೆ, ಬಹಳ ಅದ್ಭುತವಾದಂತಹ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಬಟ್ ಇದರಿಂದ ಲಾಭ ಅಥವಾ ನಷ್ಟ ನನಗಿಲ್ಲ. ಇದರಿಂದ ಲಾಭನೂ ಇಲ್ಲ, ಇದರಿಂದ ನಷ್ಟನೂ ಇಲ್ಲ. ಲಾಭ ನಷ್ಟ ಏನಿದ್ರು ಯಾರು ಸಮಸ್ಯೆಗೆ ಒಳಗಾಗಿರ್ತಾರೆ, ಯಾರು ತೊಂದರೆಗಳಿಗೆ ಒಳಗಾಗಿರ್ತಾರೆ, ನಿಮ್ಮ ಧ್ವನಿಗೆ ಧ್ವನಿಯಾಗಿ ಯಾವತ್ತು ನಾವು ಬಂದು ನಿಮ್ ಜೊತೆ ನಿಂತಾಗ ನೀವು ಯಾರ್ದೋ ಒತ್ತಡಕ್ಕೆ, ಯಾರ್ದೋ ಬೆದರಿಕೆಗಳಿಗೆ ತಲೆಬಾಗಿ ಕೊಟ್ಟಂತ ಹೇಳಿಕೆಗಳನ್ನ ನೀವು ತಿರುಚಿ ಮಾತಾಡ್ತೀರಾ. ನಾವು ಹೇಳಿಕೆ ಆಧಾರ ಕೊಟ್ಟೇ ಇಲ್ಲ ಅಂತ ಹೇಳ್ತೀರಾ. ಇದೆಯಲ್ಲ, ನೀವೇ ತಾನೇ ಮಾತಾಡಿರೋದು, ನೀವೇ ಮಾತಾಡಿರೋದು ಸ್ಪಾಟ್ ಅಲ್ಲಿ, ಆನ್ the spot. ನೀವು ಅವತ್ತು ಆ ಜಾಗದಲ್ಲಿ ಎಷ್ಟು ಜನ ಅಲ್ಲಿನ ಲೇಔಟ್ನ ನಿವಾಸಿಗಳಿದ್ರಿ, ಅಷ್ಟು ಜನ ನಿವಾಸಿಗಳ ಮುಂದೆನೆ ನಿಂತು ನಾನು ಮಾತಾಡಿರುವಂಥದ್ದು, ನನ್ನ ಪ್ರಶ್ನೆಗಳಿಗೆ ತಾವು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಒಬ್ರು ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದೆ, ಈ ರಸ್ತೆಯ ದುರಸ್ತಿ ಕಾರಣಕ್ಕೋಸ್ಕರ ಇವತ್ತು ಬೆಡ್ ರೆಸ್ಟ್ ತಗೊಂತಾ ಇದ್ದಾರೆ ಅಂತ ತಾವೇ ಹೇಳಿದ್ದು. ಅವತ್ತು ಹೇಳಿದ ಮಾತುಗಳು ಸತ್ಯ, ಇವತ್ತು ಹೇಳಿದ ಮಾತುಗಳು ಸತ್ಯ. ಯಾವುದು ಸತ್ಯ, ಯಾವುದು ಸುಳ್ಳು, ಇದನ್ನ ಯಾರು ಹೇಳಿಕೆಗಳನ್ನ ಕೊಟ್ಟಿದ್ದೀರಾ ಅಥವಾ ಕೊಡ್ಸಿದ್ದಾರೆ ಅವರೇ ವಿಮರ್ಶೆ ಮಾಡ್ಕೋಬೇಕು. ಅರ್ಥ ಆಗ್ತಿದ್ಯಾ? ಯಾವತ್ತೂ ಒಬ್ಬ ವ್ಯಕ್ತಿ ನಿಮ್ಮ ಕಷ್ಟಗಳಿಗೆ, ನಿಮ್ಮ ನೋವಿಗೆ ಬಂದು ನಿಮ್ಮ ಧ್ವನಿಗೆ ಧ್ವನಿಯಾಗಿ ನಿಂತು ಪ್ರಶ್ನೆಯನ್ನ ಮಾಡ್ತಾನೆ, ನೀವು ಆತನಿಗೆ ಕೊಟ್ಟಂತಹ ಹೇಳಿಕೆಗಳೇ ತಪ್ಪು ಅಂತ ಹೇಳಿ ಯಾವುದೋ ಒಬ್ಬ ಅಧಿಕಾರಿ ಶಾಹಿಗೆ ತಾವು ತಲೆ ಬಾಗ್ತೀರಾ ಅಂತ ಹೇಳಿದ್ರೆ ಏನ್ ಹೇಳೋಣ? ಬಕೆಟ್ನ ಸ್ನಾನ ಮಾಡಕ್ಕೆ ಬಳಸಿ, ಬೇರೆದಕ್ಕೆ ಬಳಸಬೇಡಿ. ಬೇರೆದಕ್ಕೆ ಬಳಸಿದ್ರೆ ಅದ್ರ ಪರಿಣಾಮ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ವೀಕ್ಷಕರೇ, ಒಂದಂತೂ ಸ್ಪಷ್ಟಪಡಿಸ್ತಾ ಇದ್ದೀನಿ, ಅವತ್ತು ನಾನು ಮಾಡಿದಂತಹ ಸುದ್ದಿಯಲ್ಲಿ ತನ್ನ ಸ್ವಂತ ಹಣಕಾಸಿನಿಂದ ಆ ಒಂದು ರಸ್ತೆಯ ಕಾಮಗಾರಿಯನ್ನ ಮಾಡಿಸ್ಕೊಂಡಿದ್ದೀರಿ ಅಂತ ಅವತ್ತು ಹೇಳಿದ್ದಾರೆ. ಇವತ್ತು ಆ ಸುದ್ದಿಗೆ ವಿರುದ್ಧವಾಗಿ ಒಂದು ಹೇಳಿಕೆಯನ್ನ ಪಡೆಯೋಕೆ ಹೋದಂತ ಸಂದರ್ಭದಲ್ಲಿ ಮತ್ತೆ ಅದೇ ಮಾತನ್ನ ಆ ವ್ಯಕ್ತಿಗಳು ಹೇಳಿದ್ದಾರೆ. ಶಾಸಕರು ಏನೇ ವರ್ಕ್ಶಾಪ್ ಮಾಡಿದ್ರು ಆ ಒಂದು ಲೇಔಟ್ನ ಜನಗಳಿಗೆ ಕರೆಸಿ ಆ ಏನೇ ವರ್ಕ್ಶಾಪ್ ಮಾಡಿ ಅವ್ರ ಮೈಂಡ್ ಅನ್ನ ಏನೇ ಟ್ಯೂನ್ ಮಾಡಿದ್ರು ಸತ್ಯ ಇವತ್ತು ಅದೇ. ನಾಲ್ಕು ಲಕ್ಷ ಹಣವನ್ನ ಅಲ್ಲಿನ ಲೇಔಟ್ನ ವಾಸಿಗಳು ಹೂಡಿಕೆಯನ್ನ ಮಾಡಿ ಆ ರಸ್ತೆಯ ಒಂದು ಕಾಂಕ್ರೀಟ್ ರಸ್ತೆ ಕಾಮಗಾರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಇವತ್ತಿಗೂ ಸತ್ಯ. ಇನ್ನು ನೂರು ವರ್ಷ ಆದ್ರೂ ಸತ್ಯ ಅದೇ. ಮೋರಿ ಮಾಡ್ಕೊಡ್ತಾ ಇಲ್ಲ, ಮೋರಿ ಇಲ್ಲ ಅಲ್ಲಿ, ರಸ್ತೆ ಸರಿ ಇರ್ಲಿಲ್ಲ, ಕೈಯಿಂದ ಕಾಸಾಕಿ ಮಾಡಿಸ್ಕೊಂಡಿದ್ದಾರೆ. ಅವರೇ ಹೇಳ್ತಾ ಇದಾರೆ, ನಮ್ಗೆ ಇಷ್ಟ ಪಾಯಿಂಟ್ ಬೇಕಾಗಿರೋದು. ಕೈಯಿಂದ ಕಾಸಾಕಿರೋದು ಸತ್ಯನಾ? ಅಲ್ಲಿನ ನಿವಾಸಿಗಳು ಸ್ವಂತ ದುಡ್ಡಲ್ಲಿ ರಸ್ತೆ ಮಾಡಿಸ್ಕೊಂಡಿದ್ ಸತ್ಯನಾ? ಅಲ್ಲಿ ಮೋರಿ ಆ ಮತ್ತೆ ಬೇರೆ ಬೇರೆ ಸಮಸ್ಯೆಗಳಿರೋ ಸತ್ಯನಾ? ಅಷ್ಟೇ ಪಾಯಿಂಟು. ತಿರ್ಚಿದ್ರು, ಅದು ಮಾಡಿದ್ರು, ಇದು ಮಾಡಿದ್ರು ಸಾಧ್ಯನೇ ಇಲ್ಲ. ನಾನು ಸ್ಕ್ರಿಪ್ಟ್ ಮಾಡ್ಕೊಂಡು ವಿಜುವಲ್ಸ್ ನ ತಗೊಂಬಂದು ಓ ಬಿ ವಾಯ್ಸ್ ನಲ್ಲಿ ಬ್ಯಾಕ್ ಗ್ರೌಂಡ್ ಇಂದ ಸಂಭಾಷಣೆಯಲ್ಲಿ ನಾನು ಸುದ್ದಿ ಬಿತ್ತಾರ ಮಾಡಿಲ್ಲ. ಸ್ಪಾಟ್ ಅಲ್ಲಿ ನಿಂತ್ಕೊಂಡು ಮಾತಾಡಿ ಅಲ್ಲಿರೋ ಸಮಸ್ಯೆಗಳನ್ನ ಎತ್ತಿ ಹಿಡಿದಿದ್ದೀನಿ. ನನ್ನ ನಿಷ್ಠೆ, ಪ್ರಾಮಾಣಿಕತೆ, ನನ್ನ ಕೆಲಸವನ್ನ ಸಮಾಜ ಮೆಚ್ಚಬೇಕು, ನೀವು ನೋಡುವಂತಹ ವೀಕ್ಷಕರು ಮೆಚ್ಚಬೇಕು. ನಾನು ಯಾರೋ ಶಾಸಕರಿಗೆ ಅಥವಾ ಯಾರೋ ಅಧ್ಯಕ್ಷರಿಗೆ ಒಪ್ಸುವಂತ ಅವಶ್ಯಕತೆ ನನಗಿಲ್ಲ. ಇಂತಹ ಅಧ್ಯಕ್ಷರಾಗಿರಬಹುದು, ಶಾಸಕರಾಗಿರಬಹುದು, ಹತ್ತು ಜನ ಬರ್ತಾರೆ, ಹತ್ತು ಜನ ಹೋಗ್ತಾರೆ. ಅಧಿಕಾರ ಅನ್ನೋದು ನೀರಿನ ಮೇಲೆ ಗುಳ್ಳೆ ಇದ್ದಂತೆ, ಯಾವಾಗ ಬೇಕಾದ್ರೂ ಒಡೆದೋಗುತ್ತೆ. ಜನ ತೀರ್ಮಾನ ಮಾಡಬೇಕು, ಜನಪ್ರತಿನಿಧಿಗಳು ಯಾರು, ಹೇಗಿರ್ಬೇಕು, ಯಾರಾಗಿರ್ಬೇಕು ಅನ್ನೋದನ್ನ ಅದು ಮುಂದಿನ ದಿನಗಳಲ್ಲಿ ಜನ ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಲಿಲ್ಲ, ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಲಿಲ್ಲ, ನಿಮ್ಮ ಮೂಲಭೂತ ಸೌಕರ್ಯಗಳಿಗೆ ಸ್ಪಂದಿಸುವಂತಹ ಒಬ್ಬ ಜನಪ್ರತಿನಿಧಿಯನ್ನ ನೀವು ಆಯ್ಕೆ ಮಾಡಲಿಲ್ಲ ಅನ್ನಂತ ಸಂದರ್ಭದಲ್ಲಿ ಅದೇ ರಾಗ ಅದೇ ಹಾಡು, ಯಥಾ ರಾಜ ತಥಾ ಪ್ರಜಾ. ನಮಸ್ಕಾರ.